ಕನ್ನಡ ಸಿನಿಮಾ ರಂಗದ ಚಾಲೆಂಜಿಂಗ್ ಸ್ಟಾರ್ ಮತ್ತು ಕೋಟಿ ಕೋಟಿ ಅಭಿಮಾನಿಗಳ ಪಾಲಿನ ಪ್ರೀತಿಯ ಡಿ ಬಾಸ್ ಅವರು ಇದೀಗ ಮತ್ತೊಮ್ಮೆ ಕಂಟಕ ಎದುರಿಸುತ್ತಿದ್ದಾರೆ. ಹಾಗೆ ಅಭಿಮಾನಿಗಳಿಗೆ ಕೂಡ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗಿದ್ದು, ಡೆವಿಲ್ ಸಿನಿಮಾ 2025ರ ವರ್ಷದಲ್ಲೇ ರಿಲೀಸ್ ಆಗುತ್ತಾ ಅಥವಾ 2026ರ ತನಕ ಕಾಯಬೇಕಾ ಅನ್ನೋ ಟೆನ್ಷನ್ ಮತ್ತು ಭಯ ಶುರುವಾಗಿದೆ. ಹೀಗಿದ್ದಾಗಲೇ 15 ಕೋಟಿ ರೂಪಾಯಿ ಬೆಲೆಯ ಡಿ ಬಾಸ್ ದರ್ಶನ್ ತೂಗುದೀಪ ರಾಜರಾಜೇಶ್ವರಿ ಮನೆ ಕೆಡವಲು ಸಂಚು. ಹೌದು, ಕನ್ನಡ ಸಿನಿಮಾ ರಂಗ ಅಂದ್ರೆ ದೇವರು ಮತ್ತು ದೇವಸ್ಥಾನದ ಸಮಾನ ನೋಡುತ್ತಿದ್ದ ಕಾಲ ಇತ್ತು. ಆದರೆ ಇದೀಗ ಕನ್ನಡ ಸಿನಿಮಾ ರಂಗದಲ್ಲಿ ಬರೀ ಲೈಂಗಿಕ ದೌರ್ಜನ್ಯ ಆರೋಪ, ಹುಡುಗಿಯರ ಜೊತೆಗೆ ಅಸಭ್ಯ ವರ್ತನೆ ತೋರಿಸುವುದು, ಹೀಗೆ ಸಾಲು ಸಾಲು ಆರೋಪ ಮಾಡಲಾಗುತ್ತಿದೆ. ಇಂತಹ ಸಮಯದಲ್ಲೇ ಕನ್ನಡ ಸಿನಿಮಾ ರಂಗದ ಅತಿ ದೊಡ್ಡ ಸ್ಟಾರ್ ನಟನ ವಿರುದ್ಧವೇ ಭೀಕರ ಕೊಲೆ ಆರೋಪ ಹೊರಿಸಿ ಸುಳ್ಳು ಮತ್ತು ಸುಳ್ಳು ಆರೋಪಗಳನ್ನು ಮಾಡಲಾಗುತ್ತಿದೆ ಅಂತ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ಕೋಟಿ ಕೋಟಿ ಅಭಿಮಾನಿಗಳು ಇದೀಗ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಹೀಗಿದ್ದಾಗಲೇ 15 ಕೋಟಿ ರೂಪಾಯಿಯ ಬೆಲೆಯ ಡಿ ಬಾಸ್ ದರ್ಶನ್ ತೂಗುದೀಪ ರಾಜರಾಜೇಶ್ವರಿ ಮನೆ ಕೆಡವಲು ಸಂಚು ಮಾಡುತ್ತಿದ್ದಾರಾ? ಹೌದು, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಒಬ್ಬ ಕಾಮುಕ ಮತ್ತು ಆತನಿಗೆ ಡಿ ಬಾಸ್ ದರ್ಶನ್ ತೂಗುದೀಪ ಅವರು ಸರಿಯಾಗಿ ಪಾಠ ಕಲಿಸಿದ್ದಾರೆ ಅನ್ನೋ ವಾದ ಮಾಡುತ್ತಿದ್ದಾರೆ ಅಭಿಮಾನಿಗಳು. ಮತ್ತೊಂದು ಕಡೆ ಡಿ ಬಾಸ್ ದರ್ಶನ್ ತೂಗುದೀಪ ಅವರಿಗೂ ಮತ್ತು ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೂ ಸಂಬಂಧವೇ ಇಲ್ಲ ಅನ್ನೋ ವಾದ ಕೂಡ ಮಾಡಲಾಗುತ್ತಿದೆ. ಹೀಗಿದ್ದಾಗಲೇ 15 ಕೋಟಿ ರೂಪಾಯಿ ಬೆಲೆಯ ಡಿ ಬಾಸ್ ದರ್ಶನ್ ತೂಗುದೀಪ ರಾಜರಾಜೇಶ್ವರಿ ಮನೆ ಕೆಡವಲು ಸಂಚು ಮಾಡುತ್ತಿದ್ದಾರಾ? ಹೌದು, ರಾಜರಾಜೇಶ್ವರಿ ನಗರದಲ್ಲಿ ಇರುವ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ಮನೆಯು ರಾಜಕಾಲುವೆ ಮೇಲೆ ನಿರ್ಮಾಣ ಮಾಡಲಾಗಿದೆ ಎಂಬ ಆರೋಪ ಹಲವು ದಿನಗಳಿಂದ ಕೂಡ ಬಂದಿದೆ. ಆದರೆ ಒತ್ತುವರಿ ತೆರವು ಮಾಡಲು ಸರ್ಕಾರ ಮತ್ತು ಬಿಬಿಎಂಪಿ ಮೀನಾಮೇಷ ಎಣಿಸುತ್ತಿದೆ ಎಂಬ ಆರೋಪಗಳ ನಡುವೆ ಇದೀಗ ಮತ್ತೆ ಒಂದು ಸಂಚಲನ ಸೃಷ್ಟಿ ಮಾಡುವ ಸುದ್ದಿ ಹಬ್ಬಿದೆ. ಅದು ಏನಂದ್ರೆ, ಡಿ ಬಾಸ್ ದರ್ಶನ್ ತೂಗುದೀಪ ಅವರನ್ನ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ತೆ ಜೈಲಿಗೆ ಕಳುಹಿಸಲು ವಿರೋಧಿಗಳು ಮತ್ತು ಶತ್ರುಗಳು ಈಗ ಕುತಂತ್ರ ಮಾಡಿದ್ದಾರೆ ಅಂತ ಆರೋಪ ಮಾಡುತ್ತಿದ್ದಾರೆ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ಕೋಟಿ ಅಭಿಮಾನಿಗಳು. ಇದರ ಜೊತೆಗೆ ಇನ್ನೂ ಒಂದು ಆರೋಪ ಮಾಡಿದ್ದು, 15 ಕೋಟಿ ರೂಪಾಯಿ ಬೆಲೆಯ ಡಿ ಬಾಸ್ ದರ್ಶನ್ ತೂಗುದೀಪ ರಾಜರಾಜೇಶ್ವರಿ ಮನೆ ಕೆಡವಲು ಸಂಚು ಮಾಡಲಾಗಿದೆಯಾ?
ಅಂದಹಾಗೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಇದೀಗ ಒಂದು ಸೈಟ್ ಬೆಲೆ ಆಕಾಶ ಮುಟ್ಟಿದೆ. ಈ ಪೈಕಿ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ಮನೆ ಕೂಡ ತುಂಬಾ ದೊಡ್ಡದಾಗಿ ಇದ್ದು, ಅಕಸ್ಮಾತ್ ಈ ಮನೆಯ ಜಾಗ ಮತ್ತು ಸೈಟ್ ಮೌಲ್ಯವನ್ನು ಈಗಿನ ಮಾರುಕಟ್ಟೆಗೆ ಲೆಕ್ಕ ಹಾಕಿದರೆ ಅದರ ಬೆಲೆ ಭರ್ಜರಿ 15 ಕೋಟಿ ರೂಪಾಯಿ ಆಗಲಿದೆ ಅನ್ನೋದು ಡಿ ಬಾಸ್ ಫ್ಯಾನ್ಸ್ ವಾದ. ಇದೇ ವಿಚಾರವನ್ನ ಈಗ ಮುಂದೆ ಇಟ್ಟುಕೊಂಡು ಡಿ ಬಾಸ್ ದರ್ಶನ್ ತೂಗುದೀಪ ಅವರಿಂದ ಜಾಗ ಒತ್ತುವರಿಯಾಗಿದೆ ಅಂತ ಆರೋಪಿಸಿ ಇದೀಗ 15 ಕೋಟಿ ರೂಪಾಯಿಯ ಬೆಲೆಯ ಡಿ ಬಾಸ್ ದರ್ಶನ್ ತೂಗುದೀಪ ರಾಜರಾಜೇಶ್ವರಿ ಮನೆ ಕೆಡವಲು ಸಂಚು ಮಾಡಲಾಗಿದೆಯಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಚರ್ಚೆ ಮಾಡುತ್ತಿದ್ದಾರೆ. ಯಾಕಂದ್ರೆ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ವಿರುದ್ಧ ಮತ್ತೆ ಒತ್ತುವರಿ ಆರೋಪ ಮಾಡುತ್ತಿದ್ದಾರೆ ವಿರೋಧಿಗಳು ಮತ್ತು ಶತ್ರುಗಳು. ಇಷ್ಟೆಲ್ಲರ ನಡುವೆ ಈಗಾಗಲೇ ದರ್ಶನ್ ತೂಗುದೀಪ ಅವರು ತೆರವು ಮಾಡದ ರೀತಿ ತಡೆಯಾಜ್ಞೆ ತಂದಿದ್ದಾರೆ ಎನ್ನಲಾಗಿದ್ದು, ಭಾರಿ ದೊಡ್ಡ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ನಡೆಯುತ್ತಿದೆ. ಇದೆಲ್ಲ ಏನೇ ಇರಲಿ, ನಾವು ಮಾತ್ರ ಏನೇ ಕಷ್ಟ ಬಂದರೂ ಜೀವ ಕೊಟ್ಟು ಬೇಕಾದರೂ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ರಕ್ಷಣೆಗೆ ನಿಲ್ಲುತ್ತೇವೆ ಅಂತಿದ್ದಾರೆ ಡಿ ಬಾಸ್ ದರ್ಶನ್ ತೂಗುದೀಪ ಅವರ ಕೋಟಿ ಕೋಟಿ ಅಭಿಮಾನಿಗಳು. ಈ ಮೂಲಕ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಸುತ್ತಿನ ಮಹಾಯುದ್ಧ ಶುರುವಾಗಿದ್ದು, ಅಭಿಮಾನಿಗಳು ಡಿ ಬಾಸ್ ದರ್ಶನ್ ತೂಗುದೀಪ ಅವರ ಬೆನ್ನಿಗೆ ನಿಂತಿದ್ದಾರೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.